ಬೆಳಗಾವಿ ವಿಧಾನಸೌಧದ ಮುಂದೆ ಪಂಚಮಸಾಲಿ ಹೋರಾಟ ಹಾಗೂ ಲಾಠಿ ಚಾರ್ಜ್ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ks Eshwarappa ನವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದರು. ಇದರಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ ಎದ್ದು ಕಾಣುತ್ತಿದ್ದು, ಯಾವುದೇ ಸಮಾಜ ಸ್ವಾಭಾವಿಕವಾಗಿ ಬೇಡಿಕೆಗಳಿಗೆ ಮನವಿ ಸಲ್ಲಿಸುತ್ತಾರೆ, ಆದರೆ ಅದನ್ನ ಹೇಗೆ ಹ್ಯಾಂಡಲ್ ಮಾಡಬೇಕೆನ್ನುವುದು ಸರ್ಕಾರಕ್ಕೆ ತಿಳಿದಿರಬೇಕು. ಪಂಚಮಸಾಲಿಯವರು ಮೊದಲೇ ಪ್ರತಿಭಟನೆ ಬಗ್ಗೆ ತಿಳಿಸಿದ್ದರು. ಸರ್ಕಾರದ ಈ ಕ್ರಮಕ್ಕೆ ನಾನು ಖಂಡನೆ ವ್ಯಕ್ತಪಡಿಸುತ್ತೇನೆ. ಲಾಠಿ ಚಾರ್ಜ್ ಮಾಡಿರುವುದು ಒಳ್ಳೆಯದಲ್ಲ ಎಂದಿದ್ದಾರೆ.
ಈ ಸಮಾಜದ ಹೋರಾಟ ನಿನ್ನೆ ಬೆಳಗಾಂನಲ್ಲಿ ನಡೆದಿರೋದ್ರ ಬಗ್ಗೆ ಪೊಲೀಸ್ ಇಲಾಖೆಯ ವೈಫಲ್ಯ ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಯಾವುದೇ ಸಮಾಜದವರು ಅವ್ರಿಗೆ ಬೇಕಾದಂಥ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮುಂದೆ ಬೇಡಿಕೆ ಇಡೋದು ಸ್ವಾಭಾವಿಕ. ಅದನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನು ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಮುಂಚೆನೇ ಅವ್ರು ಹೇಳಿದರು, ಟ್ರ್ಯಾಕ್ಟರ್ಗಳಿಂದ ನಾವು ಮೆರವಣಿಗೆಗಳು ಮಾಡ್ಕೊಂಡು ಬರ್ತೀವಿ ಅಂತ, ಲಕ್ಷಾಂತರ ಜನ ಬರ್ತೀವಿ ಅಂತ ಸ್ವಾಮೀಜಿಗಳು ಹೇಳಿದರು. ಇದಕ್ಕೇನು ಪೂರ್ವಭಾವಿ ತಯಾರಿನೇ ಇಲ್ದೇ ಲಾಠಿ ಚಾರ್ಜ್ ಮಾಡೋಂಥ ವ್ಯವಸ್ಥೆಯನ್ನು ಮಾಡಿದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಬೇಡಿಕೆಗಳು ಇಟ್ಕೊಂಡು ಹೋರಾಟ ಮಾಡೋಂಥ ಪರಿಸ್ಥಿತಿ ಇಲ್ಲ. ನಾವು ಸರ್ವಾಧಿಕಾರಿಗಳು ಅನ್ನೋಂಥ ರೂಪದಲ್ಲಿ ರಾಜ್ಯ ಸರ್ಕಾರ ನಡ್ಕೊಂಡಿರೋಂಥದ್ದು ನಾನು ಅತಿ ಉಗ್ರವಾಗಿ ಖಂಡನೆ ಮಾಡ್ತೇನೆ. ಯಾರ್ಯಾರ ಮೇಲೆ ಕೇಸ್ ಹಾಕಿದಾರೋ ಆ ಕೇಸ್ ಅಷ್ಟು ವಾಪಸ್ ತಗೋಬೇಕು ಮತ್ತು ಇಡೀ ಕರ್ನಾಟಕ ರಾಜ್ಯ ಜನರ ಕ್ಷಮೆ ಕೇಳಬೇಕು. ಯಾಕೆಂತಂದರೆ ಅವ್ರು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡೋದೇ ತಪ್ಪು ಅನ್ನೋಂಥ ಒಂದು ಭಾವನೆ ಈ ಸರ್ಕಾರ ತರ್ತಾ ಇರೋದು ಸೂಕ್ತ ಅಲ್ಲ. ಮುಂಚೆನೇ ಮೊನ್ನೆ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಅವ್ರ ಬೇಡಿಕೆಗಳ ಬಗ್ಗೆ ಕೂರಿಸ್ಕೊಂಡು ಚರ್ಚೆ ಮಾಡಿ ಇದನ್ನು ಸಾಲ್ವ್ ಮಾಡಬಹುದಿತ್ತು. ಅವ್ರಿಗೆ ನಿನ್ನೆ ದಡ್ಡಂತ ಏನು ಮೊನ್ನೆ ಬಂದು ಹೋರಾಟಕ್ಕೆ ಇಳಿಲಿಲ್ಲ. ಅವರೊಂದು 15-20 ದಿನದ ಮುಂಚೆನೇ ಹೇಳಿದ್ರು, ನಾವು ಈ ರೀತಿ ಹೋರಾಟಗಳು ಮಾಡ್ತೇವೆ ಅಂತ. ಅದು ಗೊತ್ತಿದ್ರೂ ಕೂಡ ಸರ್ಕಾರ ಮಾತುಕತೆ ಮಾಡ್ದೇನೆ ಏಕಾಏಕಿ ಈ ರೀತಿ ಲಾಠಿ ಚಾರ್ಜ್ ಮಾಡಿ ಅನೇಕರ ಬಗ್ಗೆ ಅವ್ರ ಅನೇಕರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇನ್ನು ಅನೇಕರಿಗೂ ಸಾಕಷ್ಟು ಲಾಠಿ ಚಾರ್ಜ್ ಆಗಿದೆ. ಇದು ಒಳ್ಳೇದಲ್ಲ. ಯಾರ್ಯಾರ ಮೇಲೆ ಕೇಸ್ ಹಾಕಿದಾರೋ ತಕ್ಷಣ ಕೇಸನ್ನು ವಿಡ್ರಾ ಮಾಡಬೇಕು. ಆ ಬೇಡಿಕೆ ಬಗ್ಗೆ ಸರ್ಕಾರ ಕೂತ್ಕೊಂಡು ಚರ್ಚೆ ಮಾಡಲಿ. ಅವ್ರು ಸರಿನೋ ತಪ್ಪೋ, ಕಾನೂನುಬದ್ಧವಾಗಿ ಅವ್ರು ಏನು ಕೇಳ್ತಿರೋಂಥ ಬೇಡಿಕೆ ಸರಿ ಇದ್ದರೆ ಮಾಡಲಿ, ಇಲ್ಲ ಅಂದರೆ ಇಲ್ಲ ಅಂತ ಅವ್ರು ಒಪ್ಪಿಸ್ಲಿ. ಅದು ಬಿಟ್ಟು ಲಾಠಿ ಚಾರ್ಜ್ ಮಾಡೋಂಥ ರೂಪ ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.